Hi friends, welcome to Vijayalakshmi kitchen. ನಾನಿವತ್ತು ಸಾಂಪ್ರದಾಯಿಕ ಅಡುಗೆಗಳಲ್ಲಿ ಇದು ಒಂದು ಗಸಗಸೆ ಪಾಯಸ, ತುಂಬಾ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ತುಂಬ ಈಸಿ, ಬೇಗನೆ ಮಾಡ್ಬೋದು. ಬನ್ನಿ, ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ಗಸಗಸೆ ಪಾಯಸಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಗಸಗಸೆ, ಬಾದಾಮಿ, ಗೋಡಂಬಿ, ಏಲಕ್ಕಿ, ಕಡಲೆಪಪ್ಪು, ತೆಂಗಿನಕಾಯಿ, ರುಚಿಗೆ ತಕ್ಕಷ್ಟು ಬೆಲ್ಲ ಮತ್ತು ಹಾಲು. ಈಗ ಮೊದಲಿಗೆ ನೋಡಿ, ಮೊದಲಿಗೆ ತೆಂಗಿನಕಾಯಿನ ರುಬ್ಕೋಬೇಕು. ನೋಡಿ, ತೆಂಗಿನಕಾಯಿ ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ತೀನಿ. ನೋಡಿ, ಇದೇ ಜಾರಿಗೆ ಗಸಗಸೆ, ಗೋಡಂಬಿ, ಏಲಕ್ಕಿ, ಕಡಲೆಪಪ್ಪು, ಬಾದಾಮಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಮೊದಲು ನೀರು ಹಾಕ್ತೀರ ರುಬ್ಬಬೇಕು, ಯಾಕಂದರೆ ಗಸಗಸೆ ನೀರು ಹಾಕಿದ್ರೆ ಅಂದರೆ ಅದು ಮೆತ್ತಗಾಗೋದಿಲ್ಲ. ಮೊದಲಿಗೆ ಒಂದೆರಡು ಸುತ್ತು ಆದಮೇಲೆ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ರುಬ್ಬಿದ ಮೇಲೆ ಈಗ ನೀರು ಹಾಕಬೇಕು. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ರುಬ್ಬಿರೋ ಅಂಥ ಗಸಗಸೆ, ಗೋಡಂಬಿ, ಬಾದಾಮಿ, ಏಲಕ್ಕಿ, ಕಡಲೆಪಪ್ಪು ಇದನ್ನು ರುಬ್ಬಿರೋ ಪೇಸ್ಟು ಇದಕ್ಕೆ ಹಾಕಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಹಾಲು ಸೇರಿಸ್ತಾ ಇದ್ದೀನಿ. ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ ನೋಡಿಕೊಂಡು, ನಮಗೆ ಕುಡಿಯೋದಕ್ಕೆ ಯಾವ ಥರ ಗಟ್ಟಿಗೆ ಬೇಕಾ ತೆಳ್ಳಗೆ ಬೇಕಾ ನೋಡಿಕೊಂಡು ಹಾಲು ಸೇರಿಸ್ಕೋಬೇಕು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದನ್ನು ಒಲೆ ಮೇಲೆ ಇಟ್ಟು ಕಾಯಿಸ್ಬೇಕು. ಇದು ಬೆಲ್ಲದಲ್ಲೇ ಮಾಡಬೇಕು. ಇದು ಸಾಂಪ್ರದಾಯಿಕ ಅಡುಗೆಯಲ್ಲಿ ಈ ಗಸಗಸೆ ಪಾಯಸ ಕೂಡ ಒಂದು. ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದು ಚೆನ್ನಾಗಿ ಕುದಿಬೇಕು. ಬೆಲ್ಲ ಹಾಕಿ ಮಾಡೋದ್ರಿಂದ ಅದು ಬೆಲ್ಲ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಮತ್ತು ಇದಕ್ಕೆ ಕಡಲೆಪಪ್ಪು ಏನಕ್ಕಪ್ಪ ಹಾಕೋದು ಅಂದರೆ ಸ್ವಲ್ಪ ತಿಕ್ನೆಸ್ ಬರಲಿ ಅಂತ ಅಷ್ಟೇ. ನಾವು ಕಡಲೆಪಪ್ಪು ಹಾಕಿರೋದ್ರಿಂದ ಈ ರೀತಿ ಕಲಿಸ್ಬೇಕು ಸ್ವಲ್ಪ, ಇಲ್ಲಾಂದರೆ ತಳ ಹಿಡಿಯುತ್ತೆ. ನೋಡಿ, ಈ ತಿಕ್ನೆಸ್ ಇರಬೇಕು. ಆಗ ಈ ಪಾಯಸ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಬಿಸಿಲು ಟೈಮಲ್ಲಿ ಈ ರೀತಿ ಮಾಡಿ ಒಂದು ವಾರಕ್ಕೊಂದೆರಡು ಸಾರಿ ಈ ರೀತಿ ಕುಡಿತಾ ಇದ್ದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಮಧ್ಯ ಮಧ್ಯದಲ್ಲಿ ಈ ರೀತಿ ಕಲಿಸ್ಕೊಳ್ಬೇಕು.
ನೋಡಿ, ತುಂಬ ಚೆನ್ನಾಗಿ ಎಲ್ಲ ಕುದೀತಾ ಇದೆ. ತುಂಬ ಗಮ್ಮಂತ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಒಂದು ಎರಡು ಕುದಿ ಬಂದರೆ ಸಾಕು. ನೋಡಿ, ಈ ತಿಕ್ನೆಸ್ ಇರಬೇಕು ಕುಡಿಯೋದಕ್ಕೆ, ತುಂಬ ಚೆನ್ನಾಗಿರುತ್ತೆ. ಈ ಬಿಸಿಲು ಕಾಲಕ್ಕೆ ಈ ರೀತಿ ಮಾಡಿ ಕುಡಿಬೇಕು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಇಷ್ಟಾದರೆ ಸಾಕು. ಈಗ ಒಲೆ ಆರಿಸ್ತೀನಿ. ನೋಡಿ, ಗಸಗಸೆ ಪಾಯಸ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿದೆ. ಗಮ್ಮಂತ ಫ್ಲೇವರ್ ಬೇರೆ ಬರ್ತಾಯಿದೆ. ಈಗ ಇದನ್ನು ಲೋಟಕ್ಕೆ ಹಾಕ್ತೀನಿ. ಸಾಂಪ್ರದಾಯಿಕ ಅಡಿಗೆಗಳಲ್ಲಿ ಈ ಗಸಗಸೆ ಪಾಯಸ ಕೂಡ ತುಂಬ ಪ್ರಮುಖವಾದದ್ದು. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದೇ ರೀತಿ ನೀವು ಮಾಡಿ. ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ. Okay friends, thank you.